ಬೇಜಾರಾಗ್ತಾ ಇದೆ, ಸಖತ್ ಬೇಜಾರು, ಏನೂ ಮಾಡೋಕ್ಕಾಗಲ್ಲ.
ಲಾಸ್ಟ್ vlog ಅಂತೂ ಸಖತ್ತಾಗೈತೆ ಗುರು. ನೀವು ಎಲ್ಲಿ ತನಕ ಗಾಡಿ ಹೊಡಿಬೋದು ಅಲ್ಲಿ ತನಕ ಹೊಡಿತೀವಿ. ರಿಸ್ಕ್
ಪ್ಲ್ಯಾನ್ ಲೈಟಾಗಿ ಚೇಂಜ್ ಆಗಿಬಿಟ್ಟಿದೆ.
ನಿಮ್ಮ ಜೀವಕ್ಕೆ ಒಳ್ಳೇದು ಅದು. ನಾನು ಏನು ಹಣ ಹೊಡಿಯೋಕ್ಕೂ ನಾವೇ ಬೇಕು, ಹೆಣ ಹೊಡಿಯೋಕ್ಕೂ ನಾವೇ ಬೇಕು. ನಮ್ಮ ಡೆಸ್ಟಿನೇಷನ್ನ ಈಸಿಯಾಗಿ ಆರಾಮಾಗಿ ತಲುಪ್ಬೋದು.
ನಾವೇನಿಲ್ಲ, ಹಂಗೆ ರಾ ರಾ ಓಡಿಸ್ತೀವಿ ಅಷ್ಟೇ.
ನಾನು ಅಷ್ಟು ದೊಡ್ಡ youtuber ಅಲ್ಲ ಕಣಪ್ಪ. ಇದು ಸೆಕೆಂಡ್ ಪಾರ್ಟ್. ನಾವು
ಈ ವಿಡಿಯೋ ನೋಡ್ತಾ ಇರೋರು ನಿಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು.
ನಾನು ಈ ವ್ಲಾಗಲ್ಲಿ ಕತೆ ಹೊಡಿಬೋದು, ಬಟ್ ಅಂದ್ರೂ ನಿಜಾಂಶನೇ ನಾನು ಹೇಳ್ತಾ ಇರೋದು. ಯಾಕೆ ಇದು ಕಳ್ ರೋಡಾ ಅಥವಾ ಇದೇ ಮೈನ್ ರೋಡಾ? ಅದು ಡೈಲಾಗ್ ಅಲ್ಲ, ಮನ್ಸಿಂದ ಬರೋದು. ನಾವು So welcome back to my another YouTube vlog. ಇದು ಸೆಕೆಂಡ್ ಪಾರ್ಟ್. ನಾವು ಇವಾಗ ಜೋಗ ಜಲಪಾತದಿಂದ ಹೊರಡ್ತಾ ಇದೀವಿ. ಎಲ್ಲಿಗೆ ಅಂದ್ರೆ ಶ್ರೀ sirsi marikamba ದೇವಸ್ಥಾನಕ್ಕೆ ನಾವು ಹೊರಟ್ವಿ. ಹಳೆ ವಿಡಿಯೋ ನೋಡಿಲ್ಲ ಅಂದ್ರೆ ದಯವಿಟ್ಟು ನಾನು ಹಳೆ ವಿಡಿಯೋ ಹೋಗಿ ನೋಡಿ, ಅದ್ರದ್ದು ಕಂಟಿನ್ಯೂಯೇಷನ್ ಪಾರ್ಟ್ ಈ ವಿಡಿಯೋ. ಲಾಸ್ಟ್ ವಿಡಿಯೋ ಎಲ್ಲಿಗೆ ಎಂಡ್ ಆಗಿತ್ತು ಅಂದ್ರೆ ಜೋಗ ಜಲಪಾತಕ್ಕೆ ಎಂಡ್ ಆಗಿತ್ತು. ಅಂಡ್ ಲಾಸ್ಟ್ vlog ಅಂತೂ ಸಖತ್ತಾಗೈತೆ ಗುರು. ನೀವು ಜೋಗ್ ಫಾಲ್ಸ್ ಅಲ್ಲಿ ನೀರಿಲ್ಲ ಅಂತ ಹೇಳೋರು ದಯವಿಟ್ಟು vlog ನೋಡ್ಕೊಂಡ್ ಬನ್ನಿ, ಆಮೇಲೆ ಹೇಳಿ. ಬಟ್ ಒಂದ್ ಲೈಟ್ ಆಗಿತ್ತು ಗುರು ನೀರು, ಅದಕ್ಕೇನು ತೊಂದರೆ ಏನಿಲ್ಲ. ಓಹೋ, ಇರೋ ಬರೋರೆಲ್ಲ ಕೈ ಎತ್ತವ್ರೆ. ನಾನು ಅಷ್ಟು ದೊಡ್ಡ youtuber ಅಲ್ಲ ಕಣಪ್ಪ, ಏನೋ ನಾನು ಖುಷಿಗೆ ಮಾಡ್ತಾ ಇದ್ದೀನಿ. ಸೊ ನನ್ನ ಜೊತೆ ಆಸ್ ಯೂಶುವಲ್ ನೀವು ಫಸ್ಟ್ vlog ಅಲ್ಲಿ ನೋಡ್ದಾರಂಗೇನೆ ಪ್ರಶಾಂತ್ ಸರ್ ಇದ್ದಾರೆ ಅಂಡ್ ನಮ್ಮ ಶ್ರೀಧರ್ ಬೈ ಇದ್ದಾರೆ. ಪ್ರಶಾಂತ್ ಸರ್ದು youtube ಚಾನಲ್ ನೇಮ್ ಬಂದ್ಬಿಟ್ಟು mysuru ರೈಡರ್ ಅಂತ ಇದೆ. ಆಲ್ india ಟ್ರಿಪ್ ಮಾಡ್ಕೊಂಡು ಲಡಾಖ್ ಅಲ್ಲಿ ಇಲ್ಲಿ ಎಲ್ಲಾ ಕಡೆನೂ ಹೋಗ್ಬಿಟ್ಟು ಬಂದವ್ರೆ ಗುರು ಅವರಂತೂ. ನೀವು ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೆಕ್ಸ್ಟ್ ವಿಡಿಯೋಸ್ನ ನಿಮ್ಗೆ ಅಪ್ಡೇಟ್ ಸಿಗುತ್ತೆ ಗುರು. ಟೈಮ್ ಬಂದ್ಬಿಟ್ಟು ಒಂದ್ ಗಂಟೆ ನಲ್ವತ್ತೇಳು ನಿಮಿಷ ಆಗಿದೆ ಗುರು. ಅರೌಂಡ್ ಒಂದು ಒನ್ ಅವರ್ ಬ್ಯಾಕ್ ಅಲ್ಲಿ ಇದೀವಿ ನಾವು. ಅಂದ್ರೆ ನಾವು ಪ್ಲಾನ್ ಮಾಡ್ಕೊಂಡಿರೋ ಪ್ರಕಾರ ಇಷ್ಟೊತ್ತಿಗೆಲ್ಲ ನಾವು ಶಿರ್ಸಿನಲ್ಲಿ ಇರ್ಬೇಕಾಗಿತ್ತು. ಕಲ್ಲಂಗಡಿ ಹಣ್ಣು, ಮ್ಯಾಗಿ ಅದು ಇದೆಲ್ಲ ತಿನ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಲೇಟ್ ಆಯ್ತು. ಪರವಾಗಿಲ್ಲ, ಬಿಸಿಲಂತೂ ಸಿಕ್ಕಾಪಟ್ಟೆ ಐತೆ. ಅಲ್ಲಿ ಬರ್ತಾ ನಮ್ಗೇನು ಹಂಗೇನು ಅನ್ನಿಸ್ಲಿಲ್ಲ. ಒಂದ್ ಸ್ವಲ್ಪ ಈಗ ಆ ಬಿಸಿ ಶಾಖ ನಮ್ಗೆ ಹೊಡಿತಾ ಇದೆ. ಗಾಡಿನಲ್ಲಿ ರೈಡ್ ಮಾಡ್ಕೊಂಡು ಆರಾಮಾಗಿ ಹೋಗ್ತಾ ಇರ್ಬೇಕಾದ್ರೆ ಗೊತ್ತಾಗಲ್ಲ ಗುರು. ಇಲ್ಲ ಅಂದ್ರೆ ಗಾಡಿ ಒಂದ್ ಸೆಕೆಂಡ್ ನಿಲ್ಸಿದ್ರು ಹಂಗೆ ಬೆವರು ಇಳ್ಕೊಂಡ್ ಬಂದ್ಬಿಡುತ್ತೆ. ಅದೇ ಚೆನ್ನಾಗಿದೆ ಅಂತೆ road, N H sixty nine. ನಾನು ಬ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ಬೋದು ಅದೇನೋ ಡಿಸೈಡ್ ಮಾಡಿಲ್ಲ ನಾನು. ಇವಾಗ ಶಿರ್ಸಿಗೆ ಹೋದ್ ಹೋಗಾದ್ಮೇಲೆ ಅಲ್ಲಿಂದ ಯಾಣ ಕೇವ್ಸ್ಗೆ ಹೋಗ್ಬೇಕು. ಯಾಣ ಕೇವ್ಸ್ ಏನಾದ್ರು ಕ್ಲೋಸು ಅದು ಇದು ಅಂತ ಏನಾದ್ರು ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ನನ್ನ ಪ್ರಕಾರ ಶಿರ್ಸಿನಲ್ಲಿ ಆಲ್ಟ್ ಆಗ್ಬೋದು. ಬೆಳಗ್ಗೆನೂ ಬೇಗ ಎದ್ದಿದೀವಿ, ಎಲ್ಲಿ ತನಕ ಗಾಡಿ ಹೊಡಿಬೋದು ಅಲ್ಲಿ ತನಕ ಹೊಡಿತೀವಿ. ರಿಸ್ಕ್ ಎಲ್ಲ ತಗೊಂಡು ಹೊಡಿಯೋ ಚಾನ್ಸೇ ಇಲ್ಲ. ಏನಕ್ಕೆ ಅಂದ್ರೆ ನಾನು ಪ್ರತಿ ಸಲ ರೈಡ್ ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಡೈಲಾಗ್ ಹೊಡೆದೇ ಹೊಡಿತೀನಿ. ಅದು ಡೈಲಾಗ್ ಅಲ್ಲ, ಮನ್ಸಿಂದ ಬರೋದು. ನಾವು ನಮ್ಮ ಸಂತೋಷಕ್ಕೆ ನಮ್ಮ ಖುಷಿಗೆ ನಾವು ರೈಡ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಮ ಮನೆಗಳಲ್ಲಿ ನಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಅಪ್ಪ ಅಮ್ಮ ಎಲ್ಲರೂ ಕಾಯ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಮ್ಮ ಸೇಫ್ಟಿ ನಮಗೆ ಮುಖ್ಯ. ಅದಕ್ಕೇನೆ ನೀವು ನೋಡ್ಬೋದು ಹೆಲ್ಮೆಟ್ಸು, ಜಾಕೆಟ್ಸು ಎಲ್ಲ ಹಾಕೊಂಡು ನಮ್ಮ ಸೇಫ್ಟಿನಲ್ಲಿ ನಾವಿದ್ರೆ ಪೀಸ್ ಆಗಿ ರೈಡ್ ಮಾಡ್ಕೊಂಡು ಆರಾಮಾಗಿ ಇರ್ಬೋದು. ನಾನು ಎಲ್ಲರಿಗೂ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ರೈಡ್ ಹೋಗಿ ಮಜಾ ಮಾಡಿ, ಬಟ್ ಪ್ರಾಪರ್ ವೇನಲ್ಲಿ ಹೋಗಿ, ಹೆಲ್ಮೆಟ್ ಹಾಕೊಂಡು ಹೋಗಿ. ಎಲ್ಲೇ ಹೋಗಂಗಿದ್ರು ಇವಾಗ ಜಾಕೆಟ್ ತಗೊಳಕ್ಕೆ ಅಷ್ಟೊಂದು ಏನು ಏನಾದರೂ ಇಲ್ಲ ಅಂತ ಅಂದರೆ ನನ್ನ ಪ್ರಕಾರ ಒಂದು ಚೆನ್ನಾಗಿರೋದು ಹೆಲ್ಮೆಟ್ ತಗೊಳ್ಳಿ. ದಯವಿಟ್ಟು I S I mark ಇರುವಂಥದ್ದು ಒಂದು ಹೆಲ್ಮೆಟ್ ತಗೊಂಡ್ರೆ ನಿಮ್ಮ ಜೀವಕ್ಕೆ ಒಳ್ಳೇದು ಅದು. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಹೇಳಿದಾರೆ ನನಗೆ ಇದೆಲ್ಲ ಹೇಳ್ಬೇಕಾದ್ರೆ, ಗುರು ನೀನೇನು ಗುರು, ಏನು ನಾವೇನು ಚೆನ್ನಾಗಿರೋ ಹೆಲ್ಮೆಟ್ ತಗೊಳ್ದೆ ಮಾಮೂಲಿ ಹೆಲ್ಮೆಟ್ ತಗೊಂಡ್ರೇನೆ ನಾವೇನು ಬಿದೋಗ್ಬಿಡ್ತೀವ, ನಾವೇನು ರೈಡರ್ಸ್ ಅಲ್ವಾ, ಹಂಗೆ ಹಂಗೆ ಅಂತ. ಸಿ ಟೈಮ್ ಹೇಳೋಕ್ಕಾಗಲ್ಲ ಗುರು. ನಾನು ಈ ವ್ಲಾಗಲ್ಲಿ ಕತೆ ಹೊಡಿಬೋದು, ಬಟ್ ಅಂದ್ರೂ ನಿಜಾಂಶನೇ ನಾನು ಹೇಳ್ತಾ ಇರೋದು. ಕರ್ವಿಂಗ್ಸಲ್ಲಿ ಗಾಡಿ ಹೊಡೆಯೋದು ಅಂದರೆ ನಂಗೆ ಸಖತ್ ಇಷ್ಟ ಗುರು. ಸ್ಟ್ರೆಚ್ ರೋಡ್ಗಿಂತನೂ ಈ ಥರ ಕರ್ವಿಂಗ್ಸ್ ಇದ್ದರೆ ಈಗಲೇ ಹಿಂಗೆ, ಇನ್ನು ಮಳೆಗಾಲದಲ್ಲಿ ಹೆಂಗೆ? ಅಲ್ಲಿ ಆಲ್ರೆಡಿ ನೀರು ಸುರಿತಾ ಇದೆ. ದೊಡ್ಡದಾಗಿ ಕರ್ಕೊಂಬಂದ್ಬಿಟ್ಟಿದ್ದೀನಿ ನಾನು. ಅಲ್ಲೊಂದು ಕಡೆ ಮಾತ್ರ ಬೋರ್ಡ್ ನೋಡಿದ್ದು, ಇವಾಗ ಮ್ಯಾಪ್ ಹಾಕೊಬೇಕು. ಹಾಂ ಇಲ್ಲ, Sirsi fifty three kilometre, Siddapura ಹದಿನೈದು, sirsi ಐವತ್ನಾಲ್ಕು. ನಿಮಿಷಕ್ಕೆ ಒಂದು ಕಿಲೋಮೀಟರ್ ಹೋದರೆ ಅರವತ್ತು ನಿಮಿಷದಲ್ಲಿ ಅರವತ್ತು ಕಿಲೋಮೀಟರ್ ನಮ್ಮ ಡೆಸ್ಟಿನೇಷನ್ನ ಈಸಿಯಾಗಿ ಆರಾಮಾಗಿ ತಲುಪ್ಬೋದು. ಇನ್ನೇನು sirsi marikamba ಒಂದು ಎರಡು ಕಿಲೋಮೀಟ್ರ್ ಇದೆ ಅನಿಸುತ್ತೆ. ದೇವಸ್ಥಾನ marikamba. ಈ temple ಸುತ್ತಮುತ್ತ ಮನೆಗಳಿರುತ್ತೆ ಭಟ್ರುಗಳ್ದು, ಸಖತ್. ಇನ್ನು ಹಳೇ ಕಾಲದ್ದು ಮನೆಗಳಲ್ಲೇ ಪೀಸಾಗಿರ್ತಾರೆ. ಯಾಕೆ ಇದು ಕಳ್ ರೋಡಾ ಅಥವಾ ಇದೇ ಮೈನ್ ರೋಡಾ? ನನಗೆ ಗೊತ್ತಿರೋ ಮಟ್ಟಿಗೆ, ನನಗೆ ನೆನಪಿರೋ ಮಟ್ಟಿಗೆ ಇದೇ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು sirsi marikamba ದೇವಸ್ಥಾನಕ್ಕೆ. ಓಹ್, ಇದೇನಾ ಗುರು, ಫಾರ್ the first time ನಾನು ನೋಡ್ತಾ ಇರೋದು sirsi marikamba. ಸರ್ ಬೇಕಾದ್ರೆ ಕೇಳ್ತೀನಿ ಇವ್ರನ್ನ, ಇಲ್ಲೇ ನಿಲ್ಲಿಸ್ಬೋದು ಅನ್ಸುತ್ತೆ. ಎಲ್ಲ ನೊಣ ಹೊಡಿಯೋಕ್ಕೂ ನಾವೇ ಬೇಕು, ಎಣ ಹೊಡಿಯೋಕ್ಕೂ ನಾವೇ ಬೇಕು. ಏನು ಮಾಡ್ತೀರಾ ಇವಾಗ? ಪಾರ್ಕಿಂಗಲ್ಲಿ ಹಾಕಿ ಹೋಗ್ತಾ ಇರೋದು. ಟೆಂಪಲಲ್ಲಿ ನಾವು ಇದೀವಿ. ಬರೋದೊಂದು ಹಾಫ್ ಆನ್ ಅವರ್ ಲೇಟ್ ಆಗಿದ್ದಕ್ಕೆ ಅನ್ನಪ್ರಸಾದ ಖಾಲಿ. ದೇವಸ್ಥಾನದಲ್ಲಿ ಊಟ ಮಾಡಿದ್ರೆ ನೆಮ್ಮದಿಯಾಗಿರ್ತೀವಿ. ನಮ್ಮ Sridhar bro full busy on mobile. ನಮ್ಮ ಸರ್ರು ತೋರಿಸ್ತೀನಿ ರೀ, ನೋಡಿ ಹೆಂಗೆ ವೀಡಿಯೋ ಮಾಡ್ತಾವ್ರೆ ಅಂತ. ಹ್ಞೂ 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 ಮೈಕು ಗೀಕು ಎಲ್ಲ ಹಾಕೊಂಡು ನಾವೇನಿಲ್ಲ, ಹಂಗೆ ರಾ ರಾ ಓಡಿಸ್ತೀವಿ ಅಷ್ಟೇ. ಸೊ ದರ್ಶನ ಎಲ್ಲ ಆಯಿತು. ಒಂದು
ಊಟದ ವ್ಯವಸ್ಥೆ ಆಗಲಿಲ್ಲ, ಅದಕ್ಕೋಸ್ಕರ ಇವಾಗ ಊಟ ಇಲ್ಲೇ ಉಡುಪಿ ಹೋಟೆಲಲ್ಲಿ ಶ್ರೀ ರಾಘವೇಂದ್ರ ಅಂತ ಏನೋ ಇದೆ, ಅಲ್ಲೋಗಿ ಊಟ ಮಾಡಿಕೊಂಡು ಸೊ ಅಲ್ಲಿಂದ ಹೊರಡೋ ಪ್ಲ್ಯಾನು. ಸೊ ಇಲ್ಲಿಂದ ಡೈರೆಕ್ಟು ಯಾಣ ದೇವಸ್ಥಾನ ಮಾತ್ರ ಸಖತ್ತಾಗಿತ್ತು. ದೇವಿ ದೇವಸ್ಥಾನ ಅಲ್ವಾ, ತುಂಬ ಚೆನ್ನಾಗೇ ಇರುತ್ತೆ. ಒಳ್ಳೇದಾಗ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ಈ ವಿಡಿಯೋ ನೋಡ್ತಾ ಇರೋರು ನಿಮಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮುಂದಿನ ಪಯಣ ಯಾಣಗೆ. ಪ್ಲಾನ್ ಲೈಟಾಗಿ ಚೇಂಜ್ ಆಗ್ಬಿಟ್ಟಿದೆ. ಇಲ್ಲೇ ಸ್ಟೇ ಆಗೋಣ ಅಂತ, sirsi marikamba ದಲ್ಲಿ ಸ್ಟೇ ಆಗೋಣ ಅಂತ ಪ್ಲಾನ್ ನಡೀತಾ ಇದೆ. ಏನಕ್ಕೆ ಅಂತ ಅಂದ್ರೆ ಲೇಟ್ ಆಗ್ಬಿಟ್ಟಿದೆ, ಟೈಮ್ ನಾಲ್ಕು ಗಂಟೆ ಆಗಿದೆ. ಇಲ್ಲಿಂದ ಒಂದು ಕಾಲ್ ಅವರ್ ಬೇಕು ಯಾಣಗೆ. ಅಲ್ಲಿ ಐದು ಗಂಟೆ ಕ್ಲೋಸು. ಸೊ ಹಾಗಾಗಿ ಇಲ್ಲೇ ಸ್ಟೇ ಆಗ್ಬಿಟ್ಟು ನಾಳೆ ಬೆಳಿಗ್ಗೆ ಹೋಗ್ತಾ ಯಾಣ ಕೇವ್ಸು ಮಿರ್ಜಾನು ನೋಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಆಗಿದೆ. ಬೇಜಾರಾಗ್ತಾ ಇದೆ, ಸಖತ್ ಬೇಜಾರು, ಏನು ಮಾಡೋಕ್ಕಾಗಲ್ಲ. ಇಲ್ಲೇ ಸ್ಟೇ ಆದ್ವಿ. ಸೊ ಇಲ್ಲೇ ಮೇಲ್ಗಡೆ ನಮ್ಮ ಗಾಡಿಗಳೆಲ್ಲ ಇಲ್ಲಿ ಅಲ್ಲಿ, ನನ್ನ ಜಾಕಿ ಇಲ್ಲಿದೆ. ಸೊ ನನ್ನ ಈ ರೈಡ್ನ ಸೆಕೆಂಡ್ ಎಪಿಸೋಡ್ ಇಲ್ಲಿ ಕ್ಲೋಸ್ ಆಗ್ತಾ ಇದೆ. ಸೊ ಯಾರ್ಯಾರು ನನ್ನ ಈ ಸೆಕೆಂಡ್ ಎಪಿಸೋಡ್ ವ್ಲಾಗ್ನ ನೋಡಿದೀರಾ, thanks for watching. And subscribe ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತಾ ಬಾಯ್ ಬಾಯ್, ಟಾಟಾ, ಸಿಯಾ.